ನಮ್ಮ ಹೆಸರು ಭಾಗ್ಯ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ನಾನು ತುಂಬಾ ವರ್ಷದಿಂದನೂ ರಾಯರನ್ನೇ ನಂಬೋದು. ಇಲ್ಲಿ ಸಾಕಷ್ಟು ನನ್ನ ಫ್ರೆಂಡ್ ಎಲ್ಲ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ, ಇಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಬಂದಿದ್ದೀನಿ. ನನ್ಗೂ ಈಗ ಬಂದಾದ್ಮೇಲೆ ನಾನು ಏನೋ ಒಂದ್ ಬೇಡ್ಕೊಂಬಂದೆ, ಅದು ಆಗಿದೆ, ಸಂಜೆ ಬನ್ನಿ ಅಂತ ಹೇಳಿದ್ದಾರೆ. ನನ್ಗೆ ತುಂಬಾ ಖುಷಿ ಆಯ್ತು. ಆ ನನ್ಗೆ ರಾಯರು ಸತ್ಯ ನನ್ಗೆ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಊಟ ತುಂಬಾ ಚೆನ್ನಾಗಿತ್ತು, ಮತ್ತೆ ಇಲ್ಲಿ ಜನ ಎಲ್ಲ ನೋಡಾದ್ಮೇಲೆ ನಮ್ಗೆ ತುಂಬಾ ಸಂತೋಷ ಆಯ್ತು. ನಾನ್ ಅನ್ಕೊಂಬಂದಿದ್ದಾಯ್ತಲ್ವಾ, ಇವತ್ತೇ ಹಂಗಂದ್ರಲ್ವಾ ಸಂಜೆ ಬನ್ನಿ ಮೇಡಮ್ ಆಗಿದೆ ಅಂತ, ನನ್ಗೆ ಇನ್ನೂ ಬಹಳ ಸಂತೋಷ ಆಯ್ತು. ಬರ್ತೀವಿ ದೇವಸ್ಥಾನಕ್ಕೆ, ಇನ್ ಮುಂದೆನೂ ಬರ್ತೀವಿ.
ಬಂದಿದ್ದು ಒಂದೇ ವಾರದಲ್ಲಿ
ಇವತ್ತೇ ಫಸ್ಟ್ ನಾನು ಅನ್ಕೊಂಡು ದೀಪ ಹಚ್ದೆ. ಆ ರಾಯರು ಎಷ್ಟು ಚೆನ್ನಾಗಿ ನನ್ಗೊಂದ್ ಕರುಣೆ ತೋರ್ಸಿದ್ರಂದ್ರೆ, ಫೋನ್ ಮಾಡ್ದೆ, ಸರ್ ಅದಾಗಿದ್ಯಾ ಇಲ್ಲ ಇನ್ನೂ ಲೇಟಾ ಅಂತ, ಆಗಿದೆ ಸಂಜೆ ಬನ್ನಿ ಅಂತ ಹೇಳಿದ್ರು. ನಂಗ್ ತುಂಬಾ ಸಂತೋಷ ಆಯ್ತು.
ಕೆಲಸ ಎಷ್ಟು ತಿಂಗಳಿಂದ ಪೆಂಡಿಂಗ್?
ಅದು ಸುಮಾರು ಆ ಒಂದ್ ವರ್ಷದ ಮೇಲಾಗಿತ್ತು ಸರ್.
ಇವತ್ತು ಕ್ಲಿಯರ್ ಆಗಿದೆ.
ಇವತ್ತು ಕ್ಲಿಯರ್ ಆಗಿದೆ, ಸಂಜೆ ಬನ್ನಿ ಬ್ಯಾಂಕ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳಿದ್ರು. ನನಗ್ ತುಂಬಾ ಸಂತೋಷ ಆಯ್ತು. ಅದೇ ಖುಷಿಯಿಂದನೇ ಕುಂತ್ಕೊಂಡಿದ್ದೆ ನಾನು.
ಬೇರೆ ಭಕ್ತಾದಿಗಳು ಬರ್ತಾರಲ್ಲ, ಭಕ್ತರು ಬರ್ತಾರಲ್ಲ, ಅವ್ರಿಗೆ ಏನ್ ಏನೇನ್ ಹೇಳ್ತೀರಿ?
ಏನ್? ಹಾ, ಖಂಡಿತವಾಗ್ಲೂ ಎಲ್ರು ಬರ್ಲಿ. ನಾನ್ ನನ್ಗೆ ಇಷ್ಟು ಅನುಭವ ಆಯ್ತು ಅಂದಾದ್ಮೇಲೆ ನಾನು ಎಲ್ರಿಗೂ ಹೇಳೋದೇ, ಸಾಕಷ್ಟು ಜನ ಬರ್ಲಿ, ಇಲ್ಲಿ ಬಂದು ಆ ರಾಯರು ಮಹಿಮೆ ಏನಂತ ತಿಳ್ಕೊಂಡ್ಲಿ. ನನ್ ಮನೇಲೂ ನನ್ ರಾಯರನ್ನೇ ತುಂಬಾ ಪೂಜೆ ಮಾಡೋದು. ಇಲ್ಲೂ ನನ್ಗ್ ಬಂದ್ ಬಹಳ ಸಂತೋಷ ಆಯ್ತು. ಇವತ್ ತುಂಬಾ ಖುಷಿ ಆಯ್ತು.
ऊर्जत्कृपापूरपाथो निधे मंशुतुष्टोऽनुगृह्णासि भक्तान् विभो। श्रीराघवेन्द्रार्य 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 पाहि प्रभो। ऋजोत्तम प्राणपादार्चन प्राप्त माहात्म्य सम्पूर्ण सिद्धेश भो। श्रीराघवेन्द्रार्य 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 पाहि प्रभो। ऋभुस्वभावाप्त भक्तेष्टकल्पद्रुरूपेश भूपादिवन्द्य प्रभो। श्रीराघवेन्द्रार्य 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 पाहि प्रभो। वृद्धं यशस्ते विभाति प्रकृष्टं प्रपन्नार्तिहन्तर्महोदार भो। श्रीराघवेन्द्रार्य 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 पाहि प्रभो। तृप्ताति भक्तौघकाम्यार्थदातर्भवाम्भोधिपारङ्गत प्राज्ञभो। श्रीराघवेन्द्रार्य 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 पाहि प्रभो। एकान्तभक्ताय माकान्तपादाब्ज उच्चाय लोके ते विभो। श्रीराघवेन्द्रार्य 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 पाहि प्रभो। ऐश्वर्यभूमन्महाभाग्यदायिन् परेशां च कृत्यादिनाशिन् प्रभो। श्रीराघवेन्द्रार्य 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 पाहि प्रभो। ओङ्कारवाच्यार्थभावेन भावेन लब्धोदय श्रीकयोगीश भो। श्रीराघवेन्द्रार्य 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 पाहि प्रभो।
ನಮ್ಮ ಹೆಸರು ಜಯಂತಿ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಅಂದ್ರೆ ಇದು ನಾವು ಇದ್ರಲ್ಲಿ ನೋಡಿರೋದು ಫೋನ್ ಟಿವಿಲಿ. ಅಂದ್ರೆ ಇಲ್ಲಿ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ ಜನ ಜಾಸ್ತಿ ಅಂತ. ಅಂದ್ರೆ ಎಲ್ಲ ಬೇಡಿಕೆಗಳೆಲ್ಲ ಚೆನ್ನಾಗಿ ಈಡೇರುತ್ತವಂತೆ. ಅಂದ್ರೆ ಕಾಯೆಲ್ಲ ಕಟ್ತಾ ಇದ್ದಾರೆ, ದೇವಸ್ಥಾನದಲ್ಲೆಲ್ಲ ಚೆನ್ನಾಗಾಗಿದೆ ಅಂತ ಬರ್ತಾ ಇದ್ದಾರೆ. ಏನ ಪರವಾಗಿಲ್ಲ, ರಾಘವೇಂದ್ರ ಸ್ವಾಮಿ ಅಂದ್ರೆ ನಮ್ಗೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಂದ್ರೆ ನಮ್ಮ ಮನೆಗೆಲ್ಲ ರಾಘವೇಂದ್ರ ಸ್ವಾಮಿನೇ ನಾವು ಮಾಡೋದು.
ನಿಮಗೆ ಫಸ್ಟ್ ಟೈಮ್ ಬಂದಿರೋದಲ್ವಾ,
ಹೌದು ಸರ್, ಇದೇ ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯ್ತು. ದೇವ್ರ ನೋಡಿ ಮೈಯೆಲ್ಲ ಏನೋ ಒಂಥರ ರೋಮಾಂಚನ ಆಯ್ತು. ನಾವು ಹಂಗೆ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾನೇ ಅವನು ಕೊಡೋದು. ಅದಕ್ಕೆ ನಮ್ಗೆ ಸಂತೋಷ ಐತೆ ಸರ್.
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳು ಏನ್ ಭಕ್ತಾದಿಗಳಿಗೆ
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳು ಅಂದ್ರೆ ಹೇಳ್ತಾರೆ ಚೆನ್ನಾಗಿದೆ, ನಮ್ಗೆ ನೆರವೇರಿಸ್ಕೊಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿ, ನಾವ್ ಏನ್ ಕೇಳಿದ್ರು ಅದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ಅದೇ ತರಾನೇ ನಾವು ಭಕ್ತಿಯಿಂದ ಇರ್ಬೇಕು. ಅಂದ್ರೆ ಕಾಯಿ ಕಟ್ಟೋದೆಲ್ಲ ನಾವು ನೀಟಾಗಿ ನಡ್ಕೊಂಡ್ ಬರ್ತಾ ಇರ್ಬೇಕು.
ಪ್ರಸಾದ ಇದ್ರ ಬಗ್ಗೆ.
ಹಾ, ಪ್ರಸಾದ ಎಲ್ಲ ಚೆನ್ನಾಗಿದೆ ಸರ್, ಆ ತರ ಎಲ್ಲ ಏನಿಲ್ಲ. ಎಲ್ಲದಕ್ಕಿನ್ನ ಇಲ್ಲಿ ರಾಘವೇಂದ್ರ ಮಠದಲ್ಲಿ ಪ್ರಸಾದ ಚೆನ್ನಾಗೈತೆ. ನಾವು ಊಟ ಮಾಡಿದ್ವಲ್ಲ ಈಗ, ಚೆನ್ನಾಗೈತೆ ಸರ್.
ಖದ್ಯೋತಸಾರೇಷು ಪ್ರತ್ಯರ್ಥಿಸಾರ್ಥೇಷು ಮಧ್ಯಾಹ್ನ ಮಾರ್ತಾಂಡಬಿಂಬಾಭವೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. गर्विष्ठगर्वाम्बुशोषार्यमात्युग्रनम्राम्बुधैर्यामिनीनाथ भो। श्रीराघवेन्द्रार्य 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 पाहि प्रभो। घोरामयध्वान्तविध्वंसनोद्दाम देदीप्यमानार्कबिम्बाभो। श्रीराघवेन्द्रार्य श्री।